ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಸಬ್ಬಕ್ಕಿ ಹಪ್ಪಳ ಮಾಡ್ತಾಯಿದ್ದೀನಿ. ಹಪ್ಪಳನ ಬಿಸಿಲಲ್ಲಿ ಒಣಗಿಸೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಫ್ಯಾನ್ ಕೆಳಗಡೆನೆ ಈಸಿಯಾಗಿ ಈ ಹಪ್ಪಳನ ಒಣಗಿಸ್ಕೋಬೋದು. ಇಲ್ಲೇ ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೋತಾ ಇದ್ದೀನಿ. ಸಬ್ಬಕ್ಕಿನ ಒಂದು ಮೂರಿಂದ ನಾಲ್ಕು ಅವರು ನೆನೆಸಿ ಕೂಡ ಮಾಡ್ಕೋಬೋದು. ಸಬ್ಬಕ್ಕಿ ಪೌಡ್ರಿಗೆ ಸ್ವಲ್ಪ ಸ್ವಲ್ಪನೇ ನೀರು ಮಿಕ್ಸ್ ಮಾಡಿಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪಷ್ಟು ನೀರು ಯೂಸ್ ಮಾಡಿದ್ದೀನಿ. ಸಬ್ಬಕ್ಕಿ ನೆನೆಸಿ ರುಬ್ಬಿಟ್ಟು ಕೂಡ ಈ ಥರ ಮಾಡ್ಕೋಬೋದು. ಒಂದು ಕಪ್ ಸಬ್ಬಕ್ಕಿಗೆ ಏಳು ಕಪ್ ಆಗುವಷ್ಟು ನೀರು ಸೇರಿಸಿದ್ದೀನಿ. ಇದು ಕರೆಕ್ಟಾಗದ ಅಳತೆ. ಇದನ್ನು ನಾನು ದಪ್ಪ ತಳ ಇರೋ ಪಾತ್ರೆಗೆ ಹಾಕ್ಕೊಂಡು ಒಲೆ ಮೇಲಿಟ್ಟು ಗಂಜಿ ಥರ ಕಾಯಿಸ್ಕೋಬೇಕು. ಸಬ್ಬಕ್ಕಿನ ಈ ಥರ ರುಬ್ಬಿ ಬೇಯಿಸೋದ್ರಿಂದ ಬೇಗನೆ ಬೇಯುತ್ತೆ, ಟೈಮು ಅಷ್ಟೇ ಜಾಸ್ತಿನೂ ಹಿಡಿಯೋದಿಲ್ಲ. ಈಗ ಇದನ್ನು ನಾನು ಒಲೆ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ತಳ ಹತ್ತಿದ್ದೀರ ಆಗಾಗ ತಿರುಗಿಸ್ಕೊತಾನೆ ಇರಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ಇಲ್ಲಿ ನಾನು ಒಂದು ಕಪ್ ಸಬ್ಬಕ್ಕಿಗೆ ಏಳು ಕಪ್ ಆಗೋಷ್ಟು ನೀರು ಸೇರಿಸಿದ್ದೀನಿ. ಇದು ಕರೆಕ್ಟಾಗದ ಅಳತೆ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಒಲೆ ಮೇಲಿಟ್ಟು ಬೇಯಿಸ್ಕೋಬೇಕು. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಆದರೂ ಸೇರಿಸ್ಕೋಬೋದು. ನಾನಿಲ್ಲಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಜಜ್ಜಿ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ಕುಟ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸಬ್ಬಕ್ಕಿ ಗಟ್ಟಿ ಆಗ್ತಾ ಬರ್ತಾಯಿದೆ. ಕೈ ಆಡಿಸ್ತಾನೆ ಇರಬೇಕು, ನಾವು ಕೈ ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು. ಹಪ್ಪಳ ಮಾಡಬೇಕಾದ್ರೆ ಅಥವಾ ಸಂಡಿಗೆ ಯಾವುದಾದ್ರೂ ಸರಿ ಮಾಡಬೇಕಾದ್ರೆ ನಾವು ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಅಡುಗೆ ಮಾಡಬೇಕಾದ್ರೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಲ್ಲ, ಅಷ್ಟು ಉಪ್ಪು ಇದಕ್ಕೆ ಹಾಕಂಗೆ ಇಲ್ಲ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಈ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಈಗ ಇದು ಕರೆಕ್ಟಾಗಿದೆ. ಈ ಒಂದು ಟೇಬಲ್ ಮೇಲೆ ಫ್ಯಾನ್ ಕೆಳಗಡೆನೆ ಮನೆಯಲ್ಲೇ ಈ ಥರ ಒಣಗಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪಗೆ ಹಾಕ್ಕೋಬೇಕು ನಾವು ಈ ಥರ ಸಂಡಿಗೆನ ಸೌಟಲ್ಲಿ ಈ ಥರ ದಪ್ಪಗೆ ಹಾಕ್ಕೋಬೇಕು. ಒಂದು ಸೈಡ್ ಇದು ಒಣಗಿದೆ, ಇನ್ನೊಂದು ಸೈಡನ್ನ ತಿರುವಾಕ್ತಾ ಇದ್ದೀನಿ. ನೀವು ಬಿಸಿಲಲ್ಲಿ ಹಾಕಂಗಿದ್ರೆ ಅರ್ಧ ದಿನ ಸಾಕು, ಚೆನ್ನಾಗಿ ಒಣಗೋಗುತ್ತೆ. ನಾವು ಗಂಜಿನ ತೆಳ್ಳಗೆ ಮಾಡ್ಕೋಬಾರ್ದು, ದಪ್ಪಗೆ ಮಾಡಿಕೊಂಡ್ರೆ ನೋಡಿ ಈ ಥರ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಮುರಿಯೋದಿಲ್ಲ.
ನೋಡಿ, ಎಲ್ಲ ಪೂರ್ತಿ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎಣ್ಣೆಲಿ ಕರೆದು ತೋರಿಸ್ತೀನಿ. ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಪ್ಪಳನ ಒಂದೇ ಸೈಡ್ ಬೇಯಿಸಿದರೆ ಸಾಕಿದು. ನೋಡಿ, ಈಗ ಇದಾಗಿದೆ. ಇದು ರಸಮ್ಮು, ಯಾವುದಾದ್ರೂ ತಿಳಿ ಸಾಂಬಾರು, ಅದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕುರುಮ್ ಕುರುಮ್ ಅಂತ ಬಾಯಲ್ಲಿಟ್ರೆ ಕರ್ಗೋಂಥ ಹಪ್ಪಳ, ಸಬ್ಬಕ್ಕಿ ಹಪ್ಪಳ ರೆಡಿಯಾಗಿದೆ. ಇದನ್ನು ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. Thank you. Please like and subscribe.